ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ನಮ್ಮ ರಾಜ್ಯದ ಹೆಮ್ಮೆಯ ಬಜೆಟನ್ನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವೀಲ್ ಚೇರಲ್ಲಿ ಬಂದು, ಸೊ ನೋಡಿ ಎಂತೆಂಥ ದಾಖಲೆಗಳು ಬರೀತಾರೆ ಅಂತ ಅಂದರೆ, 16ನೇ budget, so it's a recorded, ಇವರೇ ಫಸ್ಟು. ಅದೇ ಥರದಲ್ಲಿ ಸೊ ಇದು ಇಲ್ಲಿಗೆ ಎಂಡು ಅನ್ನೋದು ಒಂದು ನನ್ನ ಶಕುನ್, ನಾವು ಎಲ್ಲ ನಂಬ್ತೀವಿ. ಸೊ ವೀಲ್ ಚೇರಲ್ಲಿ ಬಂದಂಥ ಏಕೈಕ ಮುಖ್ಯಮಂತ್ರಿಯಾಗಿ ಬಜೆಟ್ನ ಮಂಡಿಸಿದ್ದಾರೆ ಅಂತ ಹೇಳ್ತಾ ಮುಂದುವರಿಸ್ತೀನಿ. ಸೊ ಕಾಲ್ಡ್ ಚಲುವರಾಯ ಸ್ವಾಮಿ ಅವರೇ, ಅಪ್ಪ ಅಲಿಯಾಸ್ ದುರಾಂಕಾರದ ಸ್ವಾಮಿಗಳೇ, ಅಲಿಯಾಸ್ ಏನಂತಾರೆ ಮಂಡ್ಯ ಉಸ್ತುವಾರಿ ಸಚಿವರೇ, ಅಲಿಯಾಸ್ ಸ್ವಾಮಿಗೌಡ್ರೆ, ಅಲಿಯಾಸ್ ನಿಮ್ಮ ಕಾರ್ಯಕರ್ತರು ಹೇಳಿದಾರ ಚಂಗುಲಿ ಚಲೂರೆ, ಅಲಿಯಾಸ್ ಪಾನ್ ಪರಾಗ್ ಗಿರಾಕಿಯವರೇ. ಸೊ ಭಾಳ ಮಾತಾಡ್ತಿದ್ರಲ್ಲಪ್ಪ, ಕುಮಾರಸ್ವಾಮಿ ಏನು ತಂದರು, ಏನು ಬಿಟ್ರು, ಏನು ಕಡ್ದು ಕಟ್ಟೆ ಹಾಕಿದ್ರು ಅಂತ. ಈಗ ನೀನೇನಪ್ಪ ತಂದಿದ್ಯಾ? ನೀನೇನಪ್ಪ ತಂದಿದ್ಯಾ ಮಂಡ್ಯಗೆ? ಹೇಳು. ಹೆಂಗೆ ಲೆಕ್ಕ ಹಾಕೊಂಡ್ರು 250 ಕೋಟಿ ಮೇಲಿಲ್ಲ. ಒಂದು ಯಾವುದೋ ಒಂದು ಈಗ ಎಲ್ಲೋದ್ರೂ ಕೈಯಲ್ಲಿ ಒಂದು ಬೋರ್ಡ್ ಹಾಕೊಂಡು ನೇತಾಕೊಂಡು ಅಳ್ಳಾಡಿಸ್ಬಿಡು, ನಾನು ಗುಂಡಾಡಿ ಗುಂಡ, ಆದರೂ ನಾನು ಮಂಡ್ಯ ಜಿಲ್ಲೆಗೆ ಬರೀ ಒಂದು ಇದು ಏನೋ ಕೃಷಿ ಕಾಲೇಜ್ ತಂದೆ. ನಾನು ಗುಂಡಾಡಿ ಗುಂಡ, ಆದರೂ ಬರೀ ಮಂಡ್ಯ ಜಿಲ್ಲೆಗೆ ಬರೀ ಶ್ರೀರಂಗಪಟ್ಟಣಕ್ಕೆ ಒಳಚರಂಡಿ ತಂದೆ. ಇಷ್ಟೇ ನನ್ನ ಕೈಲಾಗಿದ್ದು. ನಾನು ಗುಂಡಾಡಿ ಗುಂಡ, ಬರೀ ಬೆಂಗಳೂರು ನಾಗಮಂಗಲ ಅಂತ ಓಡಾಡ್ಕೊಂಡಿದ್ದೆ. ಗುಂಡಾಡಿ ಗುಂಡ ನಮ್ಮ ಚಲುವಣ್ಣ ಬಂದ, ಬೆಂಗಳೂರಿಗೆ ಹೋದ, ನಾಗಮಂಗ್ಲಕ್ಕೆ ಬಂದ, ಮತ್ತೆ ಬೆಂಗಳೂರಿಗೆ ಹೋದ. ಥೂ, ಇದು ನಿನ್ನ ಒಂದು ಟ್ರ್ಯಾಕ್ ರೆಕಾರ್ಡು. ನಾಚಿಕೆ ಆಗಲ್ವೇನ್ರಿ ಚಲುವರಾಯ ಸ್ವಾಮಿ ಅವರೇ? ಕುಮಾರಸ್ವಾಮಿ ಅವ್ರು ಬೇರೆ ರಾಜ್ಯದಲ್ಲಿ ಬಿಟ್ಬಿಡಿ, ಅವರ ಅನುದಾನದಲ್ಲಿ ಇರೋ ರೋಡ್ಗೆ ನೀನು ಮತ್ತೆ ಅನುದಾನ ಹಾಕ್ಸಿದ್ಯಲ್ಲಪ್ಪ. ನಿನ್ನ ಎಡ್ಡ ಅನ್ಬೇಕೋ ಜಾಣ ಅನ್ಬೇಕೋ? ಓಲಿ ಕಡ್ದು ಕಟ್ಟೆ ಹಾಕಿರೋ ಅಂಥದ್ದೇನು ಹೋಗ್ಬಿಟ್ಟು ಕೋಲಾರ ಅವ್ರ ಕಾಲ್ದಸಿಲ್ ನುಗ್ಗು, ನಮ್ಮ ಮೈಸೂರಿಗೆ ಬಂದು ಬಾ, ಅಲ್ಲಿ ಶಾಸಕರು ಕಾಲ್ದಸಿಲ್ ನುಗ್ಗು. ನೀನೇನು ಕಡ್ದು ಕಟ್ಟೆ ಹಾಕಿದ್ಯಪ್ಪ ಚಲುವರಾಯ ಸ್ವಾಮಿ ಅಲಿಯಾಸ್ ದುರಾಂಕಾರದ ಸ್ವಾಮಿಗಳೇ? ದುರಾಂಕಾರದಲ್ಲಿ ನಾನು ದೇವೇಗೌಡರು ಮನೆದು ಗೊತ್ತಿಲ್ವಾ ಬಿಚ್ತೀನಿ ಅದು ಇದು ಅಂದಲ್ಲ, ಜನಗಳಿಗೆ ಬಜೆಟಲ್ಲಿ ಬಿಚ್ಸುವಪ್ಪ ನೀನು, ನಿನ್ನ ಬಜೆಟ್ನ ಬಿಚ್ಚಿಡುವೆ ಜನಗಳಿಗೆ. ಥೂ ತೂ ತೂ ತೂ, ನೀನು ಏನು ಮುಂದೆ ಅಲ್ಲಪ್ಪ, ನೀನು ಕೃಷಿ ಸಚಿವ ಆಗಿ ಬರೀ 250-300 ಕೋಟಿ ನೀನು ಬಜೆಟ್ ತಂದಿದ್ಯಾ ಅಂದರೆ, ಒಂದು ಅಪ್ಪ ಮಂಡ್ಯ ಜಿಲ್ಲೆ ಒಕ್ಕಲಿಗರೇ, ಇದೇ ನನ್ನ ಕುಮಾರಸ್ವಾಮಿ 8,000 ಕೋಟಿ ಕೊಟ್ಟಿದ್ರು. ಅದರಲ್ಲಿ ಅರ್ಧ, ಅದರಲ್ಲಿ ಕಾಲು ಭಾಗ, ಅದರಲ್ಲಿ 10%. ಥೂ, ನಿಮ್ಮ ಯೋಗ್ಯತೆಗಿಷ್ಟು ಗೊತ್ತಾಯ್ತೇನ್ರಯ್ಯ ಅಪ್ಪ? ಈಗ್ಲಾರು ಅರ್ಥ ಮಾಡ್ಕೊಳ್ರೋ, ಕುಮಾರಣ್ಣ ಇಲ್ಲದೆ ಇದ್ರೆ ಇಲ್ಲ. 8,000 ಕೋಟಿ ಬಜೆಟ್ ಏನೋ ಆಯಿತು, ಯಡಿಯೂರಪ್ಪನವ್ರು ಬಂದರು, ಅದು ರಾಜಕೀಯ. ಅದು ಈ ಪುಣ್ಯಾತ್ಮ ಏನು ತಂದಿದ್ದಾನೆ? ಗುಂಡಾಡಿ ಗುಂಡ ಚಲುವಣ್ಣ ಬಂದ, ಮಂಡ್ಯಗೆ ಹೋದ, ನಾಗಮಂಗ್ಲಕ್ಕೆ ಹೋದ, ಮತ್ತೆ ಬೆಂಗಳೂರಿಗೆ ಹೋದ. ಗುಂಡಾಡಿ ಗುಂಡ ನಮ್ಮ ಚಲುವಣ್ಣ.
ಹಾಂ, ಮಾತಾಡ್ದಂಗಲ್ಲ, ಕೆಲಸ ಮಾಡುವಪ್ಪ. ಓಲಿ ಶುಗರ್ ಫ್ಯಾಕ್ಟ್ರಿಗೊಂದು 250 ಕೋಟಿ, 300 ಕೋಟಿ, 500 ಕೋಟಿ ಅನುದಾನ ತರುವೆ ನಿನಗೆ ತಾಕತ್ತಿದ್ರೆ. ಅದಕ್ಕೂ ನನ್ನ ಕುಮಾರಣ್ಣನೇ ಬರ್ತಾನೆ, ಕುಮಾರಣ್ಣನೇ ತರ್ತಾನೆ. ಅದು ಬೇರೆ, ನಿನ್ನ ಕೈಲಿ ಏನೂ ಕಿಸಿಯೋಕ್ಕಾಗೋದಿಲ್ಲ. ಭ್ರಷ್ಟಾಚಾರ ಮಾಡ್ಕೊಂಡು DHO ನಿನ್ನ ಅಣ್ಣನ ಮಗನ ಇಟ್ಕೊಂಡು, ಈ ಭ್ರಷ್ಟಾತೀತ ಅಧಿಕಾರಿಗಳನ್ನ ಇಟ್ಕೊಂಡು ಗುಂಡಾಡಿ ಗುಂಡನ್ ಥರ ಓಡಾಡ್ಕೊಂಡಿರು. ನಾಚಿಕೆ ಆಗ ಅದ್ರಲ್ಲಿ ಬೇರೆ ಟೀಕೆ ಟಿಪ್ಪಣಿಗಳು ನಿಂದು ರಾಜಕೀಯವಾಗಿ. ನಾವು ರಾಜಕೀಯವಾಗೇ ಈಗ ಉಗಿತಾ ಇದ್ದೀವಿ ಕ್ಯಾಕರ್ಸಿ. ನಿನಗೇನಾದರೂ ಗಂಡಸ್ತನ ಅನ್ನೋದಿದ್ದರೆ ನಿನಗೆ ಗಂಡಸ್ತನ, ನೀನು ಗಂಡಸು ಅನ್ನೋ ಬೇರೆ ರೀತಿ ಗಂಡಸ್ತನ ಹೇಳ್ತಾ ಇಲ್ಲ ನೀನು. ರಾಜಕೀಯವಾಗಿ ನೀನು ಗಂಡಸಾಗಿ ನಿರೂಪಣೆ ಮಾಡ್ಕೋಬೇಕು ಅಂದರೆ ನಿನಗೆ ನರನಾಡಿಯಲ್ಲೂ ನರಗಳು ಗಂಡಸ್ತನ ಅನ್ನೋದಿದ್ದರೆ ನಿನಗೆ ನೀನು ಒಂದು 500 ಕೋಟಿನ ನೀನು ಹಾಕ್ಸು ನೀನು ನಿನ್ನ ಯೋಗ್ಯತೆಗೆ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಮಂಡ್ಯದ ಒಕ್ಕಲಿಗರೆ ದಯವಿಟ್ಟು ಮುತ್ತುರತ್ನಗಳನ್ನ ಕೊಟ್ರಲ್ಲಪ್ಪ. ಓಲಿ ದಲಿತ್ರೆ ದಲಿತ್ರೆ ಅನ್ನೋ ನರೇಂದ್ರ ಸ್ವಾಮಿ, ನೀನು ಏನಪ್ಪ ಕಡ್ದು ಕಟ್ಟೆ ಹಾಕಿದ್ಯಾ? ಗಂಡಸ್ತನದ ಶಾಸಕ ಈಗ ತೋರ್ಸಪ್ಪ ನೀನು ಗಂಡಸ್ತನವಾ ಮದ್ದೂರು ಶಾಸಕ. ಆಹಾ ಹಾ ಹಾ, ಮುತ್ತುರತ್ನಗಳು ಕಣ್ರಯ್ಯ ನೀವು. ಹಂಗೆಲ್ಲ ನೋಡ್ಕೊಂಡ್ರೆ ನನ್ನ ಕ್ಯಾರ್ಪೇಟೆ ಶಾಸಕರೇ ಪರವಾಗಿಲ್ವಲ್ರಯ್ಯ. ಅನುದಾನನಾರ ಮಾಡ್ಕೊಂಡವ್ರೆ. ನಿಮ್ಮ ಯೋಗ್ಯತೆಗೆ. 8 ಮುತ್ತುರತ್ನಗಳಲ್ಲಿ 7 ಮುತ್ತುರತ್ನಗಳನ್ನ ಕೊಟ್ಬಿಟ್ಟು ಅಪ್ಪಪ್ಪಬ್ಬ ನೀನು ಎಲ್ಲಿ ಪುಟ್ಟಣ್ಣಯ್ಯ ಅವರೇ, ಅಯ್ಯೋಯ್ಯೋಯ್ಯೋಯ್ಯೋಯ್ಯೋ, ಆಹಾ ಹಾ ಹಾ, ನೀವೆಲ್ಲ ಶಾಸಕರು ಕುಲ, ನಿಮ್ಮ ನಂದೇನು ಪ್ರಯೋಜನಪ್ಪ? ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕತ್ತೀನಿ ಕಣಪ್ಪ ಒಕ್ಲಿಗ್ರೆ ಲಿಂಗಾಯ್ತ್ರೆ. ನನಗೆ ಯಡಿಯೂರಪ್ಪ ಹೇಳಲಿಲ್ಲ, ಇನ್ನೊಬ್ಬ ಹೇಳಲಿಲ್ಲ, ಬಿಟ್ಬಿಡ್ರಯ್ಯ. ಅಲ್ಲಿ ತೆನೆ ಒತ್ತ ಮಹಿಳೆನೋ ಕಮಲನೋ ಇದ್ರು ಹೋಗಿ ಒತ್ರಿ. ನಾವು ನಿಮ್ಮ ಜೊತೆ ಬಂದಿದ್ದೀವಿ, ನಾವು ನಿಮಗೆ ಚಿರಋಣಿ, ಅದು ಸರಿ. ನಾವು ನೀವು ನಮ್ಮಿಂದ ನೀವು 13 ಸೀಟ್ ಗೆದ್ದಿದ್ದೀರ, ಹಾಳು ಮಾಡ್ಕೋಬೇಡಿ. ದಯಮಾಡಿ ನಿಮ್ಮ ಗಲಾಟೆಗಳನ್ನ ನಿಲ್ಲಿಸಿ, ನಮ್ಮನ್ನ ಸೇವ್ ನಾವು ಆಯಿತಾ, ನಾವು ನಿಮ್ಮ ಜೊತೆ ಬಂದಿರೋದಕ್ಕಾರೂ ಅನ್ಯೋನ್ಯವಾಗಿ ಹೋಗೋಣ ಬನ್ನಿ. ಸೊ ಸ್ನೇಹಿತರೆ, ಒಕ್ಕಲಿಗರು ಜಿಲ್ಲೆ ಅಂದ್ಬಿಟ್ಟು ಮಂಡ್ಯಗೆ ಅಣ್ಣ 300 ಕೋಟಿ ಕೊಟ್ಟಿದೆಯಲ್ಲ ಅಣ್ಣ ಸಿದ್ದರಾಮಣ್ಣ, ಹೋಗ್ಬಿಟ್ಟು ಕೋಲಾರಲ್ಲಿ ದಲಿತರು ಜಾಸ್ತಿ ಕೊಟ್ಟವ್ರೆ ಆಯಿತಾ. ಮೈಸೂರು ಬಿಡಿ ಹೋಮ್ ಟೌನು, ಬೆಂಗಳೂರು ಗ್ರಾಮಾಂತರಕ್ಕೂ ಇಲ್ಲ, ರಾಮನಗರಕ್ಕೂ ಇಲ್ಲ. ಬೆಂಗಳೂರು ಗ್ರಾಮಾಂತರಕ್ಕೆ ಅದೇನೋ ಇದು ಕೊಟ್ಟವನೆ, ಅದು ಓಕೆ. ರಾಮನಗರಕ್ಕೆ ಒಕ್ಕಲಿಗರು ಜಿಲ್ಲೆ, ಒಕ್ಕಲಿಗರು ಬೆಲ್ಟು ಕುಮಾರಸ್ವಾಮಿ ಅಂದ್ಬಿಟ್ಟು ಕೊಟ್ಟಿಲ್ಲ. ಇದೇ ನನ್ನ ಕುಮಾರಸ್ವಾಮಿನ ಎಷ್ಟೆಲ್ಲ ಟೀಕೆ ಮಾಡಿದ್ರಿ ನೀವು. ಇದು ಮಂಡ್ಯ ಬಜೆಟು, ಹಾಸನ್ ಬಜೆಟು, ಹೌದು ನಮಗೆ ಓಲಿ ನೀವು ಆಯ್ತು, ನೀವು ಕೊಟ್ಕೊಳ್ಳಿ ಅಟ್ಲೀಸ್ಟು. ಬೇರೆ ಕಡೆ ಈಗ 5 ಬೀಗ್ರೂಟದಲ್ಲಿ ನಮ್ಮ ಕಡೆಯವರು ಅಂದ್ಬಿಟ್ಟು ಒಂದು 4 ಪೀಸು ಬಾಡು ಜಾಸ್ತಿ ಹಾಕಿದ್ರೆ 2 ಬಾಡಾರ ಹಾಕೋದು ಬೇಡವ ಬೇರೆಯವ್ರಿಗೆ? ಏ ಯಾವಾಗ ಬಿಟ್ಟಿದೆ ಇದು, ಯಾವ್ದಲ್ಲ ಇದು ಚಲ್ವಾ, ಥೂ ಏನು ಪ್ರಯೋಜನ ಇಲ್ಲಕ್ಕಲ್ಲ ಇದು. ಸುಮ್ಮನೆ ಗುಂಡಾಡಿ ಗುಂಡ ಅತ್ತೆ ಮನೆಗೆ ಹೋದ, ನಾಗಮಂಗ್ಲಕ್ಕೆ ಬಂದ, ಬೆಂಗಳೂರಿಗೆ ಹೋದ. ಅಲ್ಲಕ್ಕಲ್ಲ ಚಲ್ವಾ, ಅಷ್ಟೆಲ್ಲ ಮಾತಾಡ್ತೀಯಲ್ಲ, ತರಿಸ್ಬೇಕಲ್ಲ ನೀನು.
ಹಿಂದೆ ಮುಂದೆ ಸಿದ್ದರಾಮಯ್ಯಂಗೆ ಬಕೆಟ್ ಹಿಡಿಯೋದೇನು, ಶಿವಕುಮಾರಂಗೆ ಬಕೆಟ್ ಹಿಡಿಯೋದೇನು, ಯಾಕ್ಲೆ ಹಿಂಗಾಗೋದೆ ನೀನು? You are not fit for ಬಿಡ್ಲಾ ನೀನು, you are not fit for MLA or ಮಂತ್ರಿಗಿರಿ ಕಲ. ಸ್ನೇಹಿತರೆ, ಇದನ್ನ ಸುಮ್ಮನೆ ಜೋಕಾಗಿ ಹೇಳಿದೆ. ಬಟ್ ಇದೇ ರೀತಿ ಇವ್ರನ್ನ ಇದು ಮಾಡಿ ಮಾಡಿನಾರು ನಾವು ಕೆಲಸ ಮಾಡಿಸ್ಕೋಬೇಕು. ನೋಡಪ್ಪ, ನಿನ್ಗೆ ಓಪನ್ ಚಾಲೆಂಜ್ ಕೊಡ್ತಾಯಿದ್ದೀನಿ. ನಿನ್ಗೆ ಗಂಡಸಾಗಿದ್ರೆ, ರಾಜಕೀಯವಾಗಿ ನಿನಗೆ ಗಂಡಸ್ತನ ಅನ್ನೋದಿದ್ದರೆ ಮತ್ತೆ ರಿವ್ಯೂ ಮಾಡ್ಬೋದು ಬಜೆಟಲ್ಲಿ, ನಮಗೆ ಗೊತ್ತು, ನೀನು ಮಾಡ್ಸಯ್ಯ ನೀನು. ಸ್ನೇಹಿತರೆ ನಮಸ್ಕಾರ, ಇದಾಗಿತ್ತು ಈ ಹೊತ್ತಿನ ವಿಶೇಷ.